ನೋಡಿ, ಭಾರತದಲ್ಲಿ ಬಂದಂಥ ಮಾವು ಹಾಗೆ ಉಳ್ಕೊಂಡಿದೆ. ಜನ ಅದನ್ನು ತಿಪ್ಪೆಗೆಸೀತಾ ಇದ್ದಾರೆ ಅಂತಹ ಸ್ಥಿತಿ. ಕೋಲಾರ ಭಾಗದಲ್ಲಂತೂ ರೈತರು ಕಂಗೆಟ್ಟು ಹೋಗಿದ್ದಾರೆ. ಇನ್ನು ರಾಜ್ಯದ ತೋತಾಪುರಿ ಮಾವು ಅದನ್ನು ಕೂಡ ನಿರ್ಬಂಧಕ್ಕೊಳಪಡಿಸಲಾಗಿದೆ ಆಂಧ್ರ ಸರ್ಕಾರದಿಂದ. ಇನ್ನೆಷ್ಟೊಂದು ತಡ್ಕೊಳ್ಳೋದು? ಆಂಧ್ರ ಸಿಎಂಗೆ ಸಿಎಂ ಪತ್ರ ಬರೆದಿದ್ದಾರೆ, ಇನ್ನೂ ಕೂಡ ಉತ್ತರ ಬಂದಿಲ್ಲ. ನೀವೇನಾದರೂ ಆ ರೀತಿ ಮಾಡಿದ್ರೆ ನಿಮ್ಮ ವಸ್ತುಗಳನ್ನು ಕೂಡ ನಾವು ನಿಷೇಧಿಸ್ತೀವಿ ಅಂತ ಕರ್ನಾಟಕ ಹೇಳ್ತಾ ಇದೆ. ಭೈರತಿ ಸುರೇಶ್ ಇದಕ್ಕೆ ಸಂಬಂಧಪಟ್ಟಂಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬನ್ನಿ, ಏನು ಹೇಳ್ತಾರೆ ನೋಡೋಣ.
ಸಚಿವರಂತ ಬೈರತಿ ಸುರೇಶ್ ನೇರವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ಮಾವಿನ ಬೆಂಬಲ ಬೆಲೆ ವಿಚಾರವಾಗಿ ಸಾಕಷ್ಟು ಹೋರಾಟಗಳಾಗ್ತಿದೆ. ಇವತ್ತು JDS ಶಾಸಕರು ಕೂಡ ವಿಧಾನಸೌಧದಲ್ಲಿ ಬಂದು ಪ್ರತಿಭಟನೆಯನ್ನು ಕೂಡ ಮಾಡಿದರು. ಇದಕ್ಕೆ ಸರ್ ನಿಮ್ಮ ಸರ್ಕಾರದ ನಿಲುವು, ನೀವು ಸಚಿವರಾಗಿದ್ದೀರಿ.
ಈಗ ನೋಡಿ, ನಾನು ಕೋಲಾರ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ರೈತರು ಎಲ್ಲ ಬಂದು, ರೈತ ಮುಖಂಡರು ಕೋಲಾರ ಜಿಲ್ಲೆಯಿಂದ ಬಂದು ನಾನು ಭೇಟಿ ಮಾಡಿದ್ರು. ಯಾಕಂದರೆ ಇಡೀ ರಾಜ್ಯದಲ್ಲಿ ಮಾವು ಬೆಳೆಗಾರರು ಅತಿ ಹೆಚ್ಚಿನದಾಗಿರುವಂಥದ್ದು ಕೋಲಾರ ಜಿಲ್ಲೆಯಲ್ಲಿ. ಅವರ ಕಷ್ಟಗಳ ಅರಿವು ನಮಗಿದೆ, ಸರ್ಕಾರಕ್ಕೂ ಇದೆ. ಸ್ವತಃ ನಾನೇ ರೈತ ಕುಟುಂಬದಿಂದ ಬಂದವನಿಂದ ನನಗೂ ಸಹ ಅವರ ಕಷ್ಟದ ಅರಿವಿದೆ. ಮತ್ತು ಅದರಲ್ಲಿ ಆಂಧ್ರ ಪ್ರದೇಶ ಸರ್ಕಾರ ಕೋಲಾರದಲ್ಲಿ ಬೆಳೆದಂತಹ ತೋತಾಪುರಿ ಮತ್ತು ಬೇರೆ ಮಾವಿನ ಹಣ್ಣುಗಳನ್ನು ಅವರ ರಾಜ್ಯಕ್ಕೆ ಕೊಂಡೊಯ್ಯಬಾರ್ದು ಅಂತ ಹೇಳಿ ರೂಲ್ಸ್ ಮಾಡಿದ್ದು. ಅದರ ವಿರುದ್ಧವಾಗಿ ಸಹ ನಾವು ಮುಖ್ಯಮಂತ್ರಿಗಳು, ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳಿಗೆ ಲೆಟ್ರ್ ಬರೆದಿದ್ದು. ಅದಕ್ಕೆ ಅವರೇನು ಇವತ್ತಿನವರೆಗೂ ಉತ್ತರ ಬರೆದಿಲ್ಲ. ಆದ್ದರಿಂದ ಕೇಂದ್ರ ಸರ್ಕಾರಕ್ಕೂ ಸಹ ನಮ್ಮ ರಾಜ್ಯ ಸರ್ಕಾರದಿಂದ ನಾವು ಮನವಿ ಮಾಡಿದ್ದೀವಿ, ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು ಅಂತ ಹೇಳಿ. ನೋಡೋಣ ಅವರು ಯಾವ ಥರ ತೀರ್ಮಾನ ತಗೋತಾರೆ ಅಂತ ಗೊತ್ತಿಲ್ಲ. ಮತ್ತು ಇದ್ರ ಜೊತೆಗೆ ರಾಜ್ಯ ಸರ್ಕಾರದಿಂದ ಕ್ಯಾಬಿನೆಟ್ಟಲ್ಲಿ ನಾವು ನಾಳೆ ಇದರ ವಿಷಯವಾಗಿ ಪ್ರಸ್ತಾಪವನ್ನು ಮಾಡಿ ಬೆಳಿಗ್ಗೆನೆ ನಾನು ಮುಖ್ಯಮಂತ್ರಿಗಳಿಗೆ ಇನ್ನೊಂದು ಸರಿ ನಾನು ಇಡೀ ಕೋಲಾರ ಜಿಲ್ಲೆಯ ಮಾವು ಬೆಳೆಗಾರರ ಪರವಾಗಿ ನಾನು ಮನವಿಯನ್ನು ಮಾಡಿದ್ದೇನೆ. ಮುಖ್ಯಮಂತ್ರಿಗಳು ಇದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ನಾಳೆ ನಡೆಯುವಂಥ ಸಚಿವ ಸಂಪುಟದ ಸಭೆಯಲ್ಲಿ ಇದರ ಬಗ್ಗೆ ಒಂದು ಸ್ಪಷ್ಟ ನಿರ್ಧಾರವನ್ನು ತೆಗೆದುಕೊಂಡು ರೈತರಿಗೆ ಯಾವ ರೀತಿ ಸಹಾಯ ಮಾಡೋದು ಅಂತ ನಾಳೆ ಹೇಳ್ತೀವಿ.
ಅದೇ ಈಗ ಪಕ್ಕದ ರಾಜ್ಯದವರು ಅನುಕೂಲ ಪಡೀತಾರೆ, ಆದರೆ ನಮ್ಮ ರೈತರ ಸಮಸ್ಯೆ ಬಗ್ಗೆ ಒಲವು ತೋರಿಸ್ತಾ ಇಲ್ಲ ಅವರು ಅಂತ ಹೇಳಿ.
ಅವರು ಈ ಥರ ಮಾಡೋದು ಅಮಾನವೀಯ. ನಾವು ಕೊಟ್ಟಂಥ ಸಲಹೆಯನ್ನು ಅವರು ತಿರಸ್ಕಾರ ಮಾಡಿದರೆ ನಾವು ಸ್ವಲ್ಪ ದಿನ ನೋಡಿ ಅವರು ಏನಾದರೂ ಅವರ ಬೆಳೆಗಳನ್ನು ನಮ್ಮ ರಾಜ್ಯಕ್ಕೆ ಬಂದವಾಗ ನಾವು ಸಹ ನಿಲ್ಲಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಅಂದ್ರೆ ಅವ್ರು ನಮ್ಗೇನು ಮಾಡಿದರೆ ಇದು ಅಕ್ಷಮ್ಯ.
ಅಂದ್ರೆ ಇದು ಆಂಧ್ರ ಸರ್ಕಾರಕ್ಕೆ ಕೊಡ್ತಾ ಇರುವಂಥ ಎಚ್ಚರಿಕೆನ,
ಎಚ್ಚರಿಕೆ ಅಂತ ಆದರೂ ತಿಳ್ಕೊಬೋದು, ತಿಳುವಳಿಕೆ ಆದರೂ ಅಂತ ತಿಳ್ಕೊಬೋದು, ಸಲಹೆ ಆದರೂ ತಿಳ್ಕೊಬೋದು. ಕೂಡಲೇ ಈ ನಿರ್ಬಂಧವನ್ನು ಅವ್ರು ಹಿಂತೆಗಿಬೇಕು ಅಂತ ನಾನು ಈ ಸಮಯದಲ್ಲಿ ಆಗ್ರಹ ಮಾಡ್ತಾ ಇದ್ದೀನಿ.
ನಾಳಿನ ಸಚಿವ ಸಂಪುಟ ಸಭೆಯಲ್ಲಿ ಕೋಲಾರ ಭಾಗದ ನಿಮ್ಮ ಜಿಲ್ಲೆ ಉಸ್ತುವಾರಿಯಿಂದ ರೈತರಿಗೆ ಸಿಹಿ ಸುದ್ದಿ ಸಿಗುತ್ತಾ? ಮಾವಿನ ಸಿಹಿ ಸಿಗುತ್ತಾ?
ನನ್ನ ಪ್ರಕಾರ ಸಿಹಿ ಸಿಗ್ತದೆ ಅಂತ ತಿಳ್ಕೊಂಡಿದ್ದೀನಿ. ಮುಖ್ಯಮಂತ್ರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ನಾವು ಇದ್ರ ಬಗ್ಗೆ ಒಂದು ತೀರ್ಮಾನ ತಗೋತೀವಿ ನಾವು.
Thank you sir.
Thank you.
ಇದಿಷ್ಟು ಸಚಿವರಂತ ಬೈರತಿ ಸುರೇಶ್ ಅವರ ಮಾತು. ಕ್ಯಾಮ್ರಾಮನ್ ಸೈಯದ್ ಜೊತೆ ಸುನಿಲ್, TV9 Bengaluru.
ಒಳ್ಳೆ ಮಾತನ್ನು ಹೇಳಿದ್ರು ಭೈರತಿ. ಇದನ್ನು ಎಚ್ಚರಿಕೆ ಅಂತಾರೆ ಅಂದ್ಕೊಳ್ಳಿ, ಸಲಹೆ ಅಂತಾರೆ ಅಂದ್ಕೊಳ್ಳಿ, ತಿಳುವಳಿಕೆ ಅಂತಾರೆ ಅಂದ್ಕೊಳ್ಳಿ ಅಂತ. ಇದ್ದಕ್ಕಿದ್ದಂಗೆ ಬ್ಯಾನ್ ಮಾಡಿಬಿಟ್ರೆ ರೈತರನ್ನ ಸಾಯ್ಬೇಕಾ ನಮ್ಮವರು? ಇದು ಸಂಗತಿ. ಈ ರೀತಿ ಸ್ವಲ್ಪ ಸ್ಟ್ರಾಂಗ್ ಆಗಲಿಲ್ಲ ಅಂತಂತಂದರೆ ಯಾರನ್ನೂ ಬಗ್ಸೋಕ್ಕಾಗಲ್ಲ. ನೋಡೋಣ ಇನ್ನೆಷ್ಟರ ಮಟ್ಟಿಗೆ ಆಂಧ್ರ ಸಿಎಂ ಇದಕ್ಕೆ ಸಂಬಂಧಪಟ್ಟಂಗೆ ಪ್ರತಿಕ್ರಿಯೆ ಕೊಡ್ತಾರೆ ಅಂತ.